ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜೀರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ adolescent problem, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ವಿದ್ಯುತ್ ರಿಪೇರಿಗೆ ಬಂದವರಿಂದ ಮನೆಯಲ್ಲಿದ್ದ 5 ಲಕ್ಷ ರೂ ಬೆಲೆ ಬಾಳುವ ಚಿನ್ನಾಭರಣ ಕಳವು ಪ್ರಕರಣ ದಾಖಲು. ಮನೆಯಲ್ಲಿ ವಿದ್ಯುತ್ ಸಮಸ್ಯೆಯ ರಿಪೇರಿಗೆ 2025 ಮೇ 17 ಮತ್ತು 18ರಂದು ಬಂದಿದ್ದವರು ಮನೆಯಲ್ಲಿಟ್ಟಿದ್ದ ಸುಮಾರು 5 ಲಕ್ಷ ರೂ ಬೆಲೆ ಬಾಳುವ ಬಂಗಾರದ ಒಡವೆಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ದೂರಿ ಮನೆಯ ಮಾಲೀಕ ನಿವೃತ್ತ ಶಿಕ್ಷಕ ಸಿ.ವಿ. ವೆಂಕಟರೆಡ್ಡಿ ಎಂಬುವರು 2025 ಆಗಸ್ಟ್ 26ರಂದು ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಬೂರ್ಗಮಾಕ್ಲಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ 61 ವರ್ಷದ ಸಿ.ವಿ. ವೆಂಕಟರೆಡ್ಡಿ ಸಲ್ಲಿಸಿರುವ ದೂರಿನಲ್ಲಿ, ಮನೆಯ ಗೇಟಿಗೆ ಅಳವಡಿಸಿರುವ ಕಬ್ಬಿಣದ ಗ್ರಿಲ್ಗೆ ಮಳೆ ಬಂದರೆ ವಿದ್ಯುತ್ ಶಾಕ್ ಹೊಡೆಯುತ್ತಿದ್ದರಿಂದ ವಿದ್ಯುತ್ ಸಮಸ್ಯೆಯನ್ನು ಸರಿಪಡಿಸಲು ಚಿಂತಾಮಣಿ ನಗರದ ಚೇಳೂರು ಸರ್ಕಲ್ನಲ್ಲಿ ಎಲೆಕ್ಟ್ರಿಕ್ ಅಂಗಡಿ ಇಟ್ಟುಕೊಂಡಿರುವ ಸುರೇಶ್ ಎಂಬುವರಿಗೆ ತಿಳಿಸಿರುತ್ತೇನೆ. ಸುರೇಶ್ ಮತ್ತು ಆತನೊಂದಿಗೆ ಇಬ್ಬರು ಹುಡುಗರನ್ನು ಮೇ 17ರಂದು ಮಧ್ಯಾಹ್ನ ಗೇಟ್ ಗ್ರಿಲ್ ಚೆಕ್ ಮಾಡಲು ಹೋದಾಗ ನಾವು ದೇವರ ಮನೆಯಲ್ಲಿ ಬಚ್ಚಿಟ್ಟಿರುವ ಆಭರಣಗಳ ಪರ್ಸ್ ಇಟ್ಟಿರೋ ಬಗ್ಗೆ ನಮಗೆ ಜ್ಞಾಪಕ ಬರಲಿಲ್ಲ. ಸುರೇಶ್ರವರು ಗ್ರಿಲ್ ಚೆಕ್ ಮಾಡಿ ಎಲ್ಲೋ ವೈರಿಂಗ್ ಮತ್ತು ಪಿಒಪಿಯಲ್ಲಿ ಸಂಪರ್ಕ ಕಡಿತಗೊಂಡಿರಬಹುದು ಎಂದು ತಿಳಿಸಿ, ಪಿಒಪಿ ಹಾಕಿರುವ ಕಡೆ ಚೆಕ್ ಮಾಡಿಕೊಂಡ ನಂತರ ದೇವರ ಕೋಣೆಯಲ್ಲಿನ ಪಿಒಪಿ ಚೆಕ್ ಮಾಡಿ ಇಲ್ಲಿ ಏನು ತೊಂದರೆ ಇರುವುದಿಲ್ಲ ಎಂದು ತಿಳಿಸಿ, ಅಡುಗೆ ಮನೆಯಲ್ಲಿ ಚೆಕ್ ಮಾಡಿ ಗ್ರೌಂಡಿಂಗ್ ಆಗುತ್ತಿದೆ ಎಂದು 15 ಮೀಟರ್ ಹೊಸ ವೈರನ್ನು ಹಾಕಿ ಸರಿಪಡಿಸಿ ರಾತ್ರಿ 9 ಗಂಟೆಯವರೆಗೆ ಕೆಲಸ ಮಾಡಿಕೊಂಡು ಆತನು ತಂದಿದ್ದ ದ್ವಿಚಕ್ರ ವಾಹನದ ಕೀ ಎಲ್ಲಿಯೋ ಬಿದ್ದು ಹೋಗಿದೆ ಎಂದು ನನ್ನ ದ್ವಿಚಕ್ರ ವಾಹನವನ್ನು ತೆಗೆದುಕೊಂಡು ಹೋಗಿರುತ್ತಾನೆ.
ನಂತರ ಮೇ 18ರಂದು ಬೆಳಗ್ಗೆ 10 ಗಂಟೆಗೆ ಸುರೇಶ್ ನಮ್ಮ ಮನೆಗೆ ಬಂದು ಮನೆಯಲ್ಲಿದ್ದವರ ಬಳಿ ಆತನ ವಾಹನದ ಕೀ ಬಗ್ಗೆ ಕೇಳಿ, ಒಂದು ಬಾರಿ ನಿಮ್ಮ ಮನೆಯ ಸೋಫಾ ಮತ್ತು ಕುರ್ಚಿಗಳ ಕೆಳಗೆ ನೋಡಿ ಎಂದು ತಿಳಿಸಿ ತಾನು ಬೇರೆ ಕಡೆ ನೋಡುತ್ತೇನೆಂದು ದೇವರ ಕೋಣೆಗೆ ಹೋಗಿದ್ದು, ನಂತರ ಪಕ್ಕದಲ್ಲಿದ್ದ ಸ್ನಾನದ ಕೊಠಡಿಗೆ ಹೋಗಿ 2-3 ನಿಮಿಷಗಳವರೆಗೆ ಬಂದ ನಂತರ ಕೀ ಸಿಕ್ಕಿರುವುದಿಲ್ಲವೆಂದು ತಿಳಿಸಿ ಪುನಃ ನನ್ನ ವಾಹನವನ್ನು ತೆಗೆದುಕೊಂಡು ಹೋಗಿರ್ತಾನೆ. ನಂತರ ಮೇ 19ರಂದು ನಮ್ಮ ಮನೆಯ ಬಳಿ ಬಂದು ನಮ್ಮ ವಾಹನವನ್ನು ಬಿಟ್ಟು ಆತನ ವಾಹನ ತೆಗೆದುಕೊಂಡು ಹೋಗಿರುತ್ತಾನೆ. ಆಗಸ್ಟ್ 8ರಂದು ವರಮಹಾಲಕ್ಷ್ಮಿ ಹಬ್ಬದಂದು ದೇವರಿಗೆ ಆಭರಣಗಳನ್ನು ಹಾಕಲು ದೇವರ ಕೋಣೆಯಲ್ಲಿದ್ದ ಇಟ್ಟಿದ್ದ ಪರ್ಸ್ ನೋಡಿದಾಗ ಕಾಣಿಸಿರುವುದಿಲ್ಲ. ನಾನು ನನ್ನ ಹೆಂಡತಿ ಎಲ್ಲ ಕಡೆ ಹುಡುಕಾಡಿದ್ದು ಸಿಕ್ಕಿರುವುದಿಲ್ಲ. ನಾವು ಸುರೇಶ್ರವನ್ನು ಕೇಳಿದಾಗ ತನಗೆ ಗೊತ್ತಿರುವುದಿಲ್ಲ ಎಂದು ತಿಳಿಸಿರುತ್ತಾನೆ. ಪರ್ಸ್ನಲ್ಲಿ ಒಂದು ಬಂಗಾರದ ಹಾರ, ಎರಡು ಬಂಗಾರದ ಬಳೆಗಳು, ಒಂದು ನೆಕ್ಲೆಸ್, ಒಟ್ಟು 85 ಗ್ರಾಮ್ ಆಗಿದ್ದು ಸುಮಾರು 4,90,000 ರೂಗಳಾಗಿರುತ್ತೆ. ನಮ್ಮ ಮನೆಗೆ ಎಲೆಕ್ಟ್ರಿಕ್ ಕೆಲಸ ಮಾಡಲು ಬಂದಿದ್ದ ಸುರೇಶ್ ರವರೇ ಮೇ 17 ಮತ್ತು ಮೇ 18ರಂದು ಯಾವುದೋ ಸಮಯದಲ್ಲಿ ಒಡವೆಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ. ಕಳವಾಗಿರೋ ಬಗ್ಗೆ ಸುರೇಶ್ ಅವರನ್ನು ವಿಚಾರಣೆ ಮಾಡಿಕೊಂಡು ಮತ್ತು ನಮ್ಮ ಮನೆಯಲ್ಲಿ ವಿಚಾರಣೆ ಮಾಡಿಕೊಂಡು ಬಂದು ತಡವಾಗಿ ದೂರು ನೀಡಿರುತ್ತೇವೆ. ಆದ್ದರಿಂದ ಕಳ್ಳತನವಾಗಿರುವ ಆಭರಣಗಳನ್ನು ಪತ್ತೆ ಮಾಡಿ ಒಡವೆಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಸುರೇಶ್ ರವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆ ಮುಂದುವರೆದಿದೆ.